ಈ ಸಂಭ್ರಮ ಈ ಸಂಗಮ ಎಲ್ಲದಕ್ಕೂ ಉಸ್ತುವಾರಿಯಾದ ನಮ್ಮ ಸಚಿವ ಶಿವರಾಜ್ ಅಂಗಡಿ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಆಯಿತು ಈ ಊರು ಹೇಗೆ ಜನ ಹೇಗೆ ಅದು ಗೊತ್ತಾಗೋದು ಹೇಗೆ ಅಂತ ಗೊತ್ತಾ ನಿಮಗೆ ಒಂದು ಅತಿಥಿನ ಕರಿಬೇಕಾದ್ರೆ ಅವ್ರನ್ನ ಯಾವ ಥರ ಸ್ವೀಕಾರ ಮಾಡ್ತಾರ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ ನನ್ನನ್ನ ನಿನ್ನೆಯಿಂದ ಫೋನ್ ಮಾಡ್ತಾನೇ ಇದ್ದಾರೆ ಯಾರು ನಮ್ಮ ಮಧುಸೂದನ್ ಅವರು ಇಲ್ಲಿ ಸುಧಾ ಅವರು ಸರ್ ನೀವು ಬಂದ್ರ ಹೇಗೆ ಬಂದ್ರಿ ಊಟ ಮಾಡಿದ್ರ ಎಲ್ಲಿದ್ದೀರಾ ನಿಮಗೆಲ್ಲ ವ್ಯವಸ್ಥೆ ಸರಿ ಇದೆಯಾ ಬರಿ ಓಕೆ ಅಂತ ಅಲ್ಲಿಂದ ಅವರೇ ಬಂದು ಜೊತೆಯಲ್ಲಿ ಕರ್ಕೊಂಬಂದಾಗಲೇ ಗೊತ್ತಾಗುತ್ತೆ ನಮ್ಮ ಶಿವರಾಜ್ ತಂಗಡಿ ಅವರು ಎಂಥವ್ರು ಆಗಿರ್ಬೋದು ಅನ್ನೋದು ಈ ಊರು ಜನ ಎಂಥವ್ರು ಆಗಿರ್ಬೋದು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ ನಮ್ಮ ಕೊಡೋ ಪ್ರೀತಿ ಗೌರವದಿಂದ ಗೊತ್ತಾಗುತ್ತೆ ಕಣಕ್ಕಿರಿಗೆ ಬರಬೇಕಾದ್ರೆ ತುಂಬ ವಿಷಯಗಳು ಹೇಳಿದ್ರು ನನಗೆ ಸರಿ ಎಲ್ಲ ಒಂದಷ್ಟು ಪಟ್ಟಿ ಮಾಡಿಕೊಂಡೆ ಮಾತಾಡೋಣ ಅಂತ ಬಟ್ ಎಲ್ಲ ನೀವುಗಳೇ ಮಾತಾಡ್ಬಿಟ್ರಿ ನಮಗೆ ಮಾತಾಡಕ್ಕೆ ಬಿಡಲಿಲ್ಲ ಅಲ್ಲ ಅವರೊಂದು ಅಷ್ಟು ಭಾಷಣ ಪೇಪರ್ ಇಟ್ಕೊಂಡು ಮಾತಾಡಿದ್ರು ಅದಾದ್ಮೇಲೆ ನೀವು ಅಷ್ಟು ಮಾತಾಡಿದ್ರಿ ಬಟ್ ನಿಮ್ಮ ರೌಂಡ್ ಆಫ್ ಒಂದು ಲೈನ್ ಹೇಳೇ ಬಿಡ್ತೀನಿ ನಿಮಗೆ ಇವರು ವಿಷ್ಣುವರ್ಧನ್ ಅಭಿಮಾನಿ ಅಂದರು ಅಲ್ಲ ರೀ ಈಶ್ವರಿ ಪ್ರೊಡಕ್ಷನ್ಸಿಂದ ಬಂದಿದ್ದೆ ವಿಷ್ಣುವರ್ಧನ್ ಅವರು ನಮ್ಮಪ್ಪ ಯಾವಾಗಲೂ ಅವ್ರನ್ನ ದೊಡ್ಡಣ್ಣ ಅಂತ ಅಣ್ಣ ದೊಡ್ಡ ಮಗ ಹೇಳೋರು ಅಂದರೆ ನನ್ನ ಅಣ್ಣ ಅವರು ಅಲ್ವಾ ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿದ್ದು ಫಸ್ಟ್ ಶಾರ್ಟ್ ನಾನು ಆ್ಯಕ್ಟ್ ಮಾಡಿದ್ದು ರಾಜ್ಕುಮಾರ್ನ ಅಪ್ಪ ಅಂತ ಕರೆದೇ ನಾನು ಸಿನಿಮಾ ಇಂಡಸ್ಟ್ರಿ ಒಳಗೆ ಬಂದಿದ್ದೆ ಸೊ ಆ ಥರ ನಾನು ಏನಾದರೂ ಇಷ್ಟು ದೂರ ಬಂದಿದ್ರೆ ಏನಾದರೂ ಹೆಸರು ಮಾಡಿದೀನಿ ಸಾಧನೆ ಮಾಡಿದೀನಿ ಅಂತ ನೀವೇನಾದ್ರು ಅನ್ಕೊಂಡ್ರೆ ಅದಷ್ಟು ಇವ್ರುಗಳ ಮಧ್ಯೆ ಬೆಳೆದು ಇವ್ರ ತೊಡೆಗಳ ಮೇಲೆ ಕೂತು ಬೆಳ್ಕೊಂಡ್ಬಂದಿರೋ ನಾನು ನಾನು ಏನೂ ಕಲ್ತ ಇಲ್ಲ ರೀ ಸ್ಕೂಲ್ಗೆ ಹೋಗಿಲ್ಲ ನಾನು ಆರನೇ ಕ್ಲಾಸೇ ಫೇಲ್ ನಾನು ಆರನೇ ಕ್ಲಾಸಲ್ಲಿ ನಾನು ನಮ್ಮ ಅಕ್ಕ ನನ್ನ ತಂಗಿ ಮೂರು ಜನ ಆರನೇ ಕ್ಲಾಸಲ್ಲಿ ಕೂತಿದ್ವಿ ನೋಡಿ ಅಲ್ಲಿಂದಲೇ ನಮ್ಮ ಫ್ಯಾಮಿಲಿಯಲ್ಲಿ ಕ್ರೇಜಿನೆಸ್ ಸ್ಟಾರ್ಟ್ ಆಗೋಯ್ತು ನಾನು ಇನ್ನೂ ಸ್ಕೂಲ್ಗೆ ಹೋಗೋಲ್ಲ ನನ್ನನ್ನು ಕರ್ಕೊಂಡೋಗಿ ಲಾಸ್ಟ್ ಬೆಂಚೆಲ್ಲ ಕೂರಿಸೋ ನನಗೆ ಉತ್ತರ ಗೊತ್ತಿಲ್ಲ ಅಂತ ಗೊತ್ತು ಟೀಚರ್ಗೆ ಆದರೂ ಫಸ್ಟ್ ಬಂದು ಕೇಳೋದೆ ರವಿಚಂದ್ರನ್ ಇದಕ್ಕೆ ಉತ್ತರ ಹೇಳು ಅಂತ ನನಗೆ ಬೇಜಾರು ಬೆಂಚ್ ಮೇಲೆ ನಿಂತ್ಕೊಂಡ್ಬಿಡ್ತಿದ್ದೆ ಫಸ್ಟೇನೆ ನನಗೆ ಬರೋಲ್ಲ ಉತ್ತರ ಅವ್ರು ಬಿಡೋದಿಲ್ಲ ನನಗೆ ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ ಯಾಕೆ ಪ್ರತಿ ದಿವಸ ಬೈಕೋಬೇಕು ಬೈಸ್ಕೋಬೇಕು ಇವ್ರ ಕೈಲಿ ಒಂದು ದಿವಸ ಓದ್ಕೊಂಡೆ ಹೋಗ್ಬಿಡೋಣ ಅಂದ್ಬಿಟ್ಟು ಓದ್ಕೊಂಡು ಹೊಟ್ಟೋದೆ ನಾನು ಏನು ಟೀಚರ್ ಪ್ರಶ್ನೆ ಕೇಳ್ತಾರೆ ನಾವು ಇವತ್ತು ಉತ್ತರ ಕೊಡ್ತೀವಿ ಅಂತೇಳಿ ಫುಲ್ ಭಾಷಣ ಬೆಗದಿದ್ದೆ ನಾನು ಆದರೂ ಟೀಚರ್ ಕೊನೆಯಲ್ಲಿ ಸ್ಟ್ಯಾಂಡ್ ಅಪ್ ಅದೇ ಬೆಂಚಲ್ಲಿ ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿದೆ ಆದ್ರೆ ಅಷ್ಟು ಓದುತ್ತಲ್ಲ ಅಂತ ಅವಳು ಟೀಚರ್ ಗುರುತಿಸ್ಲಿಲ್ಲ ಅದರಲ್ಲೂ ಒಂದು ಚಿಕ್ಕ ತಪ್ಪು ಕಂಡಿಡ್ದು ಒಟ್ಟಲ್ಲಿ ಬೆಂಚ್ ಮೇಲೆ ನಿಲ್ತ್ಕೊ ಅಂತ ಹೇಳೋದು ಅವತ್ತೆ ಲಾಸ್ಟ್ ಪುಸ್ತಕ ಮುಚ್ಚಿದವನು ಪುಸ್ತಕ ತೆಗೀಲೇ ಇಲ್ಲ ನಾನು ಇನ್ನು ಈ ಊರಿನ ವಿಶೇಷ ಏನು ಗೊತ್ತ ನಿಮಗೆ ನಾವು ಮಾತಾಡೋದೆಲ್ಲ ಪ್ರತಿಧ್ವನಿಸ್ತಾ ಇರುತ್ತೆ ನೋಡಿ ನಾನು ಇಲ್ಲಿ ಮಾತಾಡ್ದು ವಾಪಸ್ ಕೊಡುತ್ತೆ ಸೊ ನಾವು ಮಾಡಿರೋ ಪ್ರೇಮ ಲೋಕ ನಲ್ವತ್ತು ವರ್ಷ ಆಗ್ತಾ ಬಂತು ಆದರೂ ಆ ಪ್ರೇಮ್ಲೋಕ ಇವತ್ತಿಗೂ ನೆನಪಿಸ್ಕೋತಾರೆ ಇವತ್ತು ಕಾಲೇಜ್ ಡೇ ನೆನಪಾಗುತ್ತೆ ಇವತ್ತು ಇಲ್ಲಿ ತುಂಬ ಜನ ಪ್ರೇಮ್ಲೋಕ ಆದಮೇಲೆ ಹುಟ್ಟಿರೋದು ನೀವೆಲ್ಲ ಅದು ನೆನಪಿಸುತ್ತೆ ಅದು ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ವಾಪಸ್ ರೀಬೌಂಡ್ ಆಗುತ್ತೆ ಅದು ನಲ್ವತ್ತು ವರ್ಷ ಅಲ್ಲ ಅರವತ್ತು ವರ್ಷ ಆದರೂ ಉಳಿಸುತ್ತೆ ಅನ್ನೋದಕ್ಕೆ ಒಂದು ಪ್ರೇಮ್ಲೋಕ ಸಾಕ್ಷಿ ಆಗುತ್ತೆ ಒಂದು ಒಳ್ಳೆಯ ಕೆಲಸ ಸಾಕ್ಷಿ ಆಗುತ್ತೆ ಸರ್ ನೀವೇನು ಮಾಡಿದ್ರೆ ಗೊತ್ತಿಲ್ಲ ರಾಜಕೀಯ ನನಗೆ ಗೊತ್ತಿಲ್ಲ ರಾಜಕೀಯ ವಿಷಯಕ್ಕೆ ಹೋಗೋದು ಇಲ್ಲ ನಾನು ಬಟ್ ಒಂದಂತೂ ಗೊತ್ತು ಸರ್ ನೀವೇನು ಮಾಡಿದ್ದೀರ ಅಂತ ಎಲ್ಲರ ಜೀವನಕ್ಕನ್ನ ನೀರು ಕೊಟ್ಟು ತಣ್ಣಗೆ ಮಾಡಿದ್ದೀರ ಸರ್ ನೀವು ಇದಕ್ಕಿಂತ ಇನ್ನೇನು ಒಳ್ಳೆಯ ಕೆಲಸ ಮಾಡೋಕ್ಕಾಗುತ್ತೆ ಒಬ್ಬ ಮನುಷ್ಯ ಇನ್ನೇನು ಮಾಡೋಕ್ಕಾಗತ್ತೆ ಅಷ್ಟೇ ಮಾಡೋಕ್ಕಾಗುತ್ತೆ ಬೆಳಗ್ಗೆಯಿಂದ ಓಡಾಡ್ತೀನಿ ಸರ್ ಒಂದು ಚೂರು ಗಾಳಿ ಇಲ್ಲ ನನಗೆ ಇಲ್ಲಿ ಏನೇ ಇಷ್ಟು ಬಿಸಿಲಿದೆ ಅಂದರೆ ಅಂಥ ಜೀವನದ ನೀವು ತಣ್ಣಗೆ ಮಾಡಿದಿರ ಅಂತ ದೊಡ್ಡ ಕೆಲಸ ಸರ್ ನೀವು ಮಾಡಿರೋದು ಅದೇನು ಸಾಧಾರಣದ ಕೆಲಸ ಅಲ್ಲ ಇನ್ನು ಕಣಕಗಿರಿ ಬರಬೇಕಾದ್ರೆ ಹೇಳಿದ್ರು ಸಾರ್ ಇಲ್ಲಿ ಕಣಕ ಮುನಿಯನ್ನವರು ತಪಸ್ ಮಾಡಿ ದೇವರು ಪ್ರತ್ಯಕ್ಷ ಆಗಿ ಬಂಗಾರದ ಮಳೆ ಸುರಿದಿದೆ ಅಂದರು ಅಂಥ ಊರಿಗೆ ನಾನು ಬಂದಿದ್ದೀನಿ ಅಂದ್ರೆ ನನ್ನ ಜೀವನದಲ್ಲಿ ಬಂಗಾರದ ಮಳೆ ಸುರಿಬೇಕು ಅಂತ ತಾನೆ ಇವಾಗ ಸಮಯ ಬಂತು ಅಂತ ತಾನೆ ಅರೆ ಅರವತ್ತು ವರ್ಷ ದುಡ್ದಿದ್ದೀನಿ ರೀ ನಾವು ನಮ್ಮ ಅಪ್ಪ ಲೆಕ್ಕ ತಗೊಂಡ್ರೆ ಸಿನಿಮಾ ಇಂಡಸ್ಟ್ರೀಲಿ ಅರವತ್ತು ವರ್ಷದಿಂದ ಸಿನಿಮಾ ಒಂದೇ ನಾವು ಬಂದಿರೋದು ನನಗೆ ಗೊತ್ತಿರೋದು ಸಿನಿಮಾ ಒಂದೇ ಮಾಡೋದಕ್ಕೆ ಜೇಬ್ ತುಂಬಿಸ್ಕೋಬೇಕು ಅಂತ ಸಿನಿಮಾ ಮಾಡೇ ಇಲ್ಲ ನಾನು ಜೇಬು ಖಾಲಿ ಇವತ್ತು ಹೃದಯನೂ ಖಾಲಿ ಇವತ್ತು ಯಾಕಂದರೆ ಮತ್ತೆ ಪ್ರೀತಿ ತುಂಬಿಸ್ಕೊತಾನೆ ಇರ್ತೀನಿ ನಾನು ನನಗೆ ಬೇಕಾಗಿರೋದು ಅದೊಂದೇ ಯಾಕಂದ್ರೆ ನಾನು ಫಸ್ಟ್ ಫಸ್ಟು ಪ್ರೇಮಲೋಕ ಮಾಡ್ತೀನಿ ಅಂದಾಗ ಅಕ್ಕಪಕ್ಕ ಇರೋರೆಲ್ಲ ನಕ್ಬಿಟ್ರು ನನಗೆ ಯಾಕೆ ಅಂದರೆ ಅದನ್ನೊಂದು ನಾಡಿದೆ ಸಾರಂದೆ ಹನ್ನೊಂದು ಹಾಡ ಮುಚ್ಕೊಂಡು ಹೋಗಿ ಮನೆಗೆ ಬೇರೆ ಕೆಲಸ ಇಲ್ಲ ನಿನಗೆ ಅದು ಆದರೆ ನಮ್ಮಪ್ಪ ನಂಬಿದ್ರು ನನಗೆ ನಂಬಿಕೆ ಕೊಟ್ಟರು ನನಗೆ ಆ ನಂಬಿಕೆ ಇವತ್ತು ಇಷ್ಟು ದೂರ ಕರ್ಕೊಂಡ್ಬಂದಿದೆ ಅಷ್ಟೇ ಯಾವತ್ತು ಎದುರಲಿಲ್ಲ ಅವರು ಯಾವತ್ತು ಬೈಲಿಲ್ಲ ಅವರು ನಾನು ಏನಾದರೂ ಜೀವನ ಇಷ್ಟು ದೂರಕ್ಕೆ ಬಂದಿದ್ದೀನಂದರೆ ನನ್ನಂತ ಅದೃಷ್ಟ ಮಾಡ್ದವನ್ನೇ ಇಲ್ಲ ರೀ ನನಗೆ ನನಗೆ ಸಿಕ್ಕಂಥ ಅಪ್ಪ ನನಗೆ ಸಿಕ್ಕಂಥ ತಾಯಿ ಅವ್ರು ಕೊಟ್ಟಂಥ ಪ್ರೀತಿ ಅವರು ರಾಜನಾಗ ಬೆಳೆಸಿದ್ರು ನಾನು ಏನಪ್ಪ ಕಳ್ಕೊಂಡಿದ್ದೀನಿ ಅಂದರೆ ಅವರು ಪ್ರೀತಿನ ಕಳ್ಕೊಂಡಿದ್ದೀನಿ ನಾನು ದುಡ್ಡು ಕಳ್ಕೊಂಡಿದ್ದಕ್ಕೆ ಬೇಜಾರೇ ಮಾಡ್ಕೊಂಡಿಲ್ಲ ನಾನು ಬಟ್ ಆದರೆ ಪ್ರತಿ ಸಾರಿ ಇಂಥ ಸಮಾರಂಭಕ್ಕೆ ಬಂದಾಗ ನೀವು ಸೇರಿರೋದು ನೋಡಿದಾಗ ನೀವು ನನ್ನ ನೋಡಿ ಖುಷಿಪಟ್ಟಾಗ ನೀವು ನಕ್ಕಿದಾಗ ನಮ್ಮ ಅಪ್ಪ ಅಮ್ಮ ನಿಮ್ಮ ಮುಖದಲ್ಲಿ ಕಾಣಿಸ್ತಾರೆ ಮತ್ತೆ ಅವ್ರ ಜೀವನದಲ್ಲಿ ಬಂದ್ರು ಮತ್ತೆ ನಮಗೆ ಬಂತು ಅಂತ ಹೇಳ್ತೀನಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಬದುಕೋದಕ್ಕೆ ನೂರಾರು ವಿಧಾನ ಇದೆ ಆದರೆ ಅದರಲ್ಲಿ ತುಂಬ ಶ್ರೇಷ್ಠ ಯಾವುದು ಗೊತ್ತಾ ನಿಧಾನ ನಿಲ್ದಾಣ ತಲುಪಬೇಕಂದ್ರೆ ಸಮಾಜದಿಂದ ನಿಲ್ದಾಣ ತಲುಪೋದು ಅದು ಇಷ್ಟು ವರ್ಷ ಆದಮೇಲೆ ನಾನು ಕಲ್ತಿರೋದು ನನ್ನ ಬೇಗನ ತಡೆಯೋಕ್ಕಾಗಿರಲಿಲ್ಲ ಎಂಬತ್ತಾರಲ್ಲಿ ಎಂಬತ್ತಾರಲ್ಲಿ ಪ್ರೇಮ್ ಲೋಕ ಶುರು ಮಾಡಿದೆ ಎಂಬತ್ತೇಳಕ್ಕೆ ಪ್ರೇಮ್ಲೋಕ ರಿಲೀಸ್ ಆಗುತ್ತೆ ಎಂಬತ್ತೆಂಟಕ್ಕೆ ರಣದಿರ ರಿಲೀಸ್ ಆಗುತ್ತೆ ಶಾಂತಿ ಕ್ರಾಂತಿ ಅಂತ ಒಂದು ಸಿನಿಮಾ ಮಾಡ್ತೀನಿ ನಾಲ್ಕು ಭಾಷೆ ಸಿನಿಮಾ ಮಾಡ್ತೀನಿ ಹತ್ತೇ ದಿವಸ ಶೂಟಿಂಗ್ ಮಾಡಿರ್ತೀನಿ ಶಾಂತಿ ಕ್ರಾಂತಿ ನನಗೆ ಗೊತ್ತಾಗುತ್ತೆ ಈ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ ಇದೆಲ್ಲ ಕೈ ತಪ್ಪುತ್ತಾ ಇದೆ ಕತೆ ಹೆಸರು ಹೋಗ್ತಿಲ್ಲ ದಾರಿ ತಪ್ಪುತ್ತಾ ಇದೆ ಅಂತ ಗೊತ್ತಾಗುತ್ತೆ ಆಗ ನಮ್ಮ ಅಪ್ಪನ ಹತ್ರ ಹೋಗಿ ಅಪ್ಪ ಈ ಸಿನಿಮಾ ಬೇಡ ಇದು ನಿಲ್ಲಿಸ್ಬಿಡೋಣ ಅಂತೀನಿ ಅವರು ಒಂದು ಸೆಕೆಂಡ್ಗೆ ಅಂತ ಕೂಪಿಸ್ಕೊಂಡ್ಬಿಟ್ಬಿಟ್ಟು ಯಾವತ್ತೂ ಜನಗಳಿಗೆ ಮೋಸ ಮಾಡಬಾರ್ದು ಸಿನಿಮಾ ಶುರು ಮಾಡಿದ್ಯಾ ನಾಲ್ಕು ಭಾಷೆಯ ಸಿನಿಮಾ ನೀನೇ ಫಸ್ಟ್ ಮಾಡ್ತಿರೋದು ನಿನ್ನನ್ನು ನಂಬ್ಕೊಂಡು ರಜನಿಕಾಂತ್ ಡೇಟ್ ಕೊಟ್ಟಿದ್ದಾರೆ ನಾಗಾರ್ಜುನ್ ಡೇಟ್ ಕೊಟ್ಟಿದ್ದಾರೆ ಇದು ಈಶ್ವರಿ ಸಂಸ್ಥೆಯ ಪ್ರೆಸ್ಟೀಜು ಯಾವುದೇ ಕಾರಣಕ್ಕೂ ನೀನು ಹೆಜ್ಜೆ ಹಿಂದೆ ಹಾಕೋದಿಲ್ಲ ಅಂತ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ ಅಂತ ಗೊತ್ತಿತ್ತು ಅದು ಬರೋದಿಲ್ಲ ನಾವು ಅನ್ಕೊಂಡಾಗ ಚೆನ್ನಾಗಿ ಆಗೋದಿಲ್ಲ ಅಂತ ಗೊತ್ತಿತ್ತು ಅವತ್ತು ಆ ಸಿನಿಮಾ ಮುಗಿಸ್ತೀನಿ ಆ ಸಿನಿಮಾ ಒಂದು ಸಿನಿಮಾದಲ್ಲಿ ನಾನು ಹೇಳೋದು ಎಂಬತ್ತೊಂಬತ್ತರಲ್ಲಿ ತೊಂಬತ್ತರಲ್ಲಿ ಹತ್ತು ಕೋಟಿ ಕಳಿತೀನಿ ನಾನು ಅವತ್ತಿಗೆ ಮಾಡರೋ ಅಷ್ಟು ಸಂಪಾದನೆ ಕಳಿತೀನಿ ಆದರೂ ನಮ್ಮಪ್ಪ ಸಿನಿಮಾ ನೋಡಿಬಿಟ್ಟು ನಾನು ನಮ್ಮಪ್ಪನ ಸಿನಿಮಾ ತೋರಿಸಿದಾಗ ಆ ಸಿನಿಮಾ ಮೇಲೆ ತುಂಬ ಹುಚ್ಚು ಜನರಿಗೆ ಎಲ್ಲ ಬಚ್ಚಿಕೊಂಡು ಆಪ್ರೇಟ್ ರೂಮಲ್ಲ ಬಂದು ಬಿಚ್ಚಿಕೊಂಡು ನೋಡಬೇಕು ಅನ್ನೋದು ಏನೋ ಮಾಡಿದ್ದಾರೆ ರವಿಚಂದ್ರ ಅನ್ನೋ ಅಂತ ನಾವು ಬಾಗ್ಲಾಕ್ಬಿಟ್ಟು ಸಿನ್ಮಾ ನೋಡ್ತಿದ್ವಿ ಅವರು ನಮ್ಮಪ್ಪ ಅಷ್ಟೊತ್ತಿಗೆ ಮೈ ಹುಷಾರಿಲ್ಲ ಇಲ್ಲ ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿದ್ರು ಅವ್ರು ಹಂಗೂ ಸ್ಟ್ರೆಚ್ಚರಲ್ಲಿ ಕರ್ಕೊಂಬಂದು ಸಿನಿಮಾ ತೋರಿಸ್ತೀನಿ ಅವ್ರಿಗೊಂದು ಮಾತು ಸಿನಿಮಾ ಎಲ್ಲ ಆದಮೇಲೆ ಅಪ್ಪ ಸಿನಿಮಾ ಹೇಗಿದೆ ಅಂತ ಕೇಳ್ತೀನಿ ಅದಕ್ಕೆ ಅವ್ರು ಒಂದು ಮಾತು ಕೇಳ್ತಾರೆ ನಾನೇನು ಬಿಡ ನಿನಗೆ ಹೇಗಿದೆ ಹೇಳು ಸಿನಿಮಾ ಅಂತಾರೆ ನಾನು ಸುಮಾರಾಗಿದೆ ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಬಟ್ ಎಲ್ಲೋ ಚಿಕ್ಕ ಚಿಕ್ಕ ಮಿಸ್ ಆಗಿದ್ದೀನಿ ಸಾಕಲ್ಲ ನಿನ್ನ ತಪ್ಪು ನಿನಗೆ ಗೊತ್ತಾದರೆ ನೀನು ಮುಂದಕ್ಕೆ ಬೆಳೀತೀಯ ಆದರೆ ನಿನ್ನಂಥ ಡೈರೆಕ್ಟ್ರ್ ಯಾರೂ ಇಲ್ಲ ನನಗೆ ಅವಾಗ ನಾನು ನಮ್ಮಪ್ಪನ ಒಂದು ಮಾತು ಕೊಡ್ತೀನಿ ನಮ್ಮಪ್ಪ ಮೈ ಹುಷಾರಿಲ್ಲ ನನಗೊಂದು ಭಯ ಏನು ಅಂದರೆ ನನ್ನ ಸೋಲ್ ಸೋಲ ಟೈಮಲ್ಲಿ ಇಲ್ಲ ಪಿಕ್ಚರ್ ಏನಾದ್ರು ಏಟ್ ಬಿಡೋ ಟೈಮಲ್ಲಿ ನಮ್ಮಪ್ಪ ತಿರ್ಕೊಂಡ್ಬಿಡ್ತಾರ ಅನ್ನೋ ಒಂದು ಭಯ ತುಂಬ ಬಿಡ್ತು ನನಗೆ ನಮ್ಮಪ್ಪ ಬದುಕಿರ್ಬೇಕಾದ್ರೆ ಈ ರವಿಚಂದ್ರನ್ ಸ್ಟಾರ್ ಸಕ್ಸಸ್ ನೋಡಬೇಕು ಅಂತ ರಾಮಾಚಾರಿ ಮಾಡಿದೆ ನಾನು ಹೇಳ್ಬಿಟ್ಟೆ ಮಾಡಿದೆ ಅಪ್ಪ ನೀನು ನಿನ್ನ ಹತ್ಕೊಂಡೇ ಹೋಗ್ಬೇಕು ಯಾವುದೇ ಕಾರಣಕ್ಕೆ ಹತ್ಕೊಂಡು ಹೋಗ್ಬಾರ್ದು ಅವ್ರು ಕೊಟ್ಟಿರೋ ನಂಬಿಕೆನ ಅರವತ್ತೈದು ದಿವ್ಸಲಿ ರಾಮಾಚಾರಿ ಮಾಡಿ ಸಕ್ಸಸ್ ತೋರಿಸಿ ಆ ಗೆಲುವು ಜೀರ್ಣ ಮಾಡ್ಕೊಳ್ಳೋಷ್ಟು ಸಾಂಜಿಕ್ರ ಬಿಟ್ಟೆ ಬಟ್ ಆ ರಾಮಾಚಾರಿ ನನ್ನ ಕೆರಿಯರ್ನ ಬದುಕಿಸ್ತು ಇಲ್ಲಾಂದ್ರೆ ಸೋಲು ನನ್ನ ಇಕ್ಕಿಸ್ಬಿಡೋದು ಅವತ್ತಿಗೆ ಒಟ್ನಲ್ಲಿ ಏನೇ ಮಾಡ್ಕೊಂಬಂದ್ರು ರೀ ನನಗೆ ಜೀವನದಲ್ಲಿ ದುಡ್ಡು ಸೇರಿಸ್ಕೋಬೇಕು ಅನ್ನೋದು ಅವತ್ತಿಗೂ ಗೊತ್ತಿಲ್ಲ ಇವತ್ತಿಗೂ ಗೊತ್ತಿಲ್ಲ ಯಾಕೆ ಅಂದರೆ ನನಗೆ ನಾಳೆ ಬಗ್ಗೆ ಚಿಂತೆನೇ ಇಲ್ಲ ನನಗೆ ನಾಳೆ ಬೇಕು ಗೊತ್ತೇ ಇಲ್ಲ ನನಗೆ ನಮ್ಮಪ್ಪ ತೀರ್ಕೊಂಡ ತಕ್ಷಣ ಇನ್ಶೂರೆನ್ಸ್ ಕಂಪನಿಯವರು ಬಂದರು ಸರ್ ನಿಮ್ಮ ಅಪ್ಪನ ಹೆಸರಲ್ಲಿ ಒಂದಿಷ್ಟೊಂದು ದುಡ್ಡಿದೆ ಸೊ ನಿಮಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಅಯ್ಯೋ ನಿನ್ನ ನಾನು ನಮ್ಮ ಅಪ್ಪ ಸತ್ತರಂತ ದುಃಖದಲ್ಲಿದ್ದರೆ ನೀವು ನಮ್ಮ ಅಪ್ಪ ಸತ್ತ ಮೇಲೆ ದುಡ್ಡು ಇಷ್ಟು ಬರುತ್ತೆ ಅಂತ ಹೇಳ್ತಾನಲ್ಲ ಅಂತೇಳಿ ಅವತ್ತಿಗೆ ನಮ್ಮಪ್ಪ ನನಗೆ ಅಂತ ಇನ್ಶೂರೆನ್ಸ್ ಮಾಡಿರೋ ದುಡ್ಡನ್ನ ಕೂಡ ಕಿತ್ತಾಕಿ ಇನ್ಶೂರೆನ್ಸ್ ದುಡ್ಡೇ ಕಟ್ಟೋದಿಲ್ಲ ಅಂತ ಕಿತ್ತಾಕ್ಬಿಟ್ಟೆ ಯಾಕಂದರೆ ಸಾಯೋದಕ್ಕೆ ನಾನು ಯಾಕೆ ದುಡ್ಡು ಕಟ್ಟಬೇಕು ನಾನು ಕಟ್ಟೋದೇ ಇಲ್ಲ ಜೀವನದ ನನಗೆ ಇನ್ಶೂರೆನ್ಸ್ ಇಲ್ಲ ನನಗೆ ಬೇಕಾಗಿಲ್ಲ ಯಾಕೆಂದ್ರೆ ನಾನು ಸಾಯದೆಲ್ಲ ಬದುಕಿರ್ತೀನಿ ನಿಮ್ಮ ಜೊತೆ ಯಾವಾಗಲೂ ಬದುಕಿರ್ತೀನಿ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಬದುಕೇ ಇರ್ತೀನಲ್ಲ ಇದಕ್ಕೆ ಯಾವ ಇನ್ಶೂರೆನ್ಸ್ ಕೊಡೋಕ್ಕಾಗತ್ತ ಆ ಥರ ಜೀವನ ಮಾಡ್ಕೊಂಬಂದವನು ಇವತ್ತು ಕನಕಗಿರಿ ದೇವಸ್ಥಾನ ಇಲ್ಲಿ ಬಂದ ತಕ್ಷಣ ಹೇಳಿದ್ರು ಸರ್ ತಿರುಪತಿಗೆ ಹೋಗ್ತಿರೋರು ಕೂಡ ಇಲ್ಲಿಗೆ ಬಂದು ಹೋದ್ರೆ ಸಾಕು ಅಂತಾರೆ ಅಂದರು ನಾನು ತುಂಬ ವರ್ಷ ಪ್ರತಿ ವರ್ಷ ತಿರುಪತಿಗೆ ಯಾವುದೇ ಸಿನಿಮಾ ಮಾಡಬೇಕಾದ್ರೆ ಹೋಗ್ತಿದ್ದೆ ಆದರೆ ಈಗ ಸುಮಾರು ವರ್ಷಗಳಿಂದ ನಾನು ತಿರುಪತಿಗೆ ಹೋಗಿಲ್ಲ ನಮ್ಮಲ್ಲಿ ಅಲ್ಲಿ ಹೋದ ತಕ್ಷಣ ತಳ್ತಾರೆ ಅಲ್ಲಿ ಎಳ್ಕೊಂಡು ಬಿಡ್ತಾರೆ ಅಲ್ಲಿ ಯಾರು ಲಂಚ ಕೇಳ್ತಾರೆ ಹೇಳ್ತಾರೆ ಅದೇನು ಇಷ್ಟನೇ ಆಗಲ್ಲ ಬೇಡ ಬಿಡು ಅಂತ ನೋಡಿ ಇವತ್ತು ಕೆಣಕ ಇಲ್ಲಿ ಕರೆಸ್ಕೊಂಡಿದ್ದಾರೆ ನನ್ನ ಅಂದರೆ ಅದು ದೇವರೇ ಕರೆಸ್ಕೊಂಡು ನಿಮ್ಮ ಮೂಲಕ ಕರೆಸ್ಕೊಂಡಿದಾರಲ್ವಾ ದೇವ್ರನ್ನ ನಾವು ಹುಡ್ಕೊಂಡು ಹೋಗೋದಿಲ್ಲ ದೇವರೇ ನಮ್ಮನ್ನು ಕರ್ಸ್ಕೋಬೇಕು ನಾವೆಲ್ಲ ಮಕ್ಕಳನ್ನೆಲ್ಲ ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ ಮಾಡ್ತೀವಿ ನಾವು ಉಂಡಿ ಕೊಟ್ಬಿಟ್ಟು ಉಂಡೇಲಿ ದುಡ್ಡು ಹಾಕೊಂಡು ಕಾಪಾಡ ಉಳ್ಸ್ಕೊಳಪ್ಪ ದುಡ್ಡು ಅಂತ ಹೇಳ್ಕೊಡ್ತಾ ಹೋಗ್ತೀವಿ ಅದು ಎಷ್ಟು ತಪ್ಪು ನೋಡಿ ಅದು ಯಾಕಂದರೆ ಉಂಡಿಯಲ್ಲಿ ಫಸ್ಟ್ ದುಡ್ಡು ಹಾಕಬೇಕಾದ್ರೆ ಅವನು ಯಜಮಾನ ಅಂತ ಉಂಡಿಯಲ್ಲಿ ದುಡ್ಡು ಸೇರಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ ಮಗು ಅದು ಉಂಡಿ ಫುಲ್ ಆಗ್ತಾ ಆಗ್ತಾ ಅದು ಭಾರ ಆಗ್ತಾ ಹೋಗುತ್ತೆ ಅದೇ ಯಜಮಾನ ಆ ಉಂಡಿಗೆ ಗುಲಾಮ ಆಗ್ಬಿಡ್ತೇನೆ ದುಡ್ಡಿಗೆ ಗುಲಾಮ ಆಗಿಬಿಡ್ತಾನೆ ಆಮೇಲೆ ಸ್ವಾರ್ಥ ಹಸುವೆ ಇದು ನಂದು ಇದು ನಿಂದಲ್ಲ ಅಂತ ಸ್ಟಾರ್ಟ್ ಆಗೋದೆ ಅಲ್ಲಿಂದ ಈ ಅಭ್ಯಾಸ ಅಲ್ಲಿಂದನೇ ಕಿತ್ತು ಬಿಸಾಕ್ಬೇಕು ನಾವು ದುಡ್ಡೆಲ್ಲ ಬೇಕಾಗಿರೋದು ಮನುಷ್ಯನಿಗೆ ಪ್ರೀತಿ ಬೇಕು ಎಲ್ಲರೂ ಸೇರ್ಕೊಂಡು ಮನೇಲಿ ಕೂತ್ಕೊಂಡು ಒಟ್ಟಾಗಿ ಮಾತಾಡುವಂಥ ಒಂದು ಸಮಯ ಬೇಕು ಒನ್ ಅವರ್ ನೀವೆಲ್ಲ ಮೊಬೈಲ್ ಫೋನ್ ಆಫ್ ಮಾಡಿ ನೋಡ್ರಿ ನಾಳೆಯಿಂದ ಡೈನಿಂಗ್ ಟೇಬಲ್ ಮೇಲೆ ಕೂತಾಗ ಒನ್ ಅವರ್ ಮೊಬೈಲ್ ಫೋನ್ ಆಫ್ ಮಾಡೋದು ನೋಡಿ ನಿಮ್ಮ ಮನೇಲಿ ಪ್ರೇಮ್ ಲೋಕ ಹುಟ್ಲಿಲ್ಲ ಅಂದರೆ ಕೇಳಿ ಅದು ಜೀವನ ಬೇಕಾಗಿರೋದು ಇವಾಗ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಒಂದು ಊರಿಗೆ ಕಾಲು ಇಡ್ತೀವಿ ಅಂದರೆ ಈ ಊರಿಂದ ಏನಪ್ಪ ಹೋಗ್ತೀವಿ ನಾನು ಅರೆ ಈ ಊರು ಸುಮಾರು ಹೆಸ್ರು ಮಾಡಿಲ್ಲ ಇದು ಏಳ್ನೂರು ದೇವಸ್ಥಾನ ಇತ್ತು ಅಂತಾರೆ ಏಳ್ನೂರು ಬಾವಿ ಇತ್ತು ಅಂತಾರೆ ಎಷ್ಟೋ ಮನೆಗಳು ಗೊಲ್ಲ ಮನೆಗಳು ಇತ್ತು ಅಂತ ಹೇಳ್ತಾರೆ ಆ ಊರಿಗೆ ನಾವು ಕಾಲಿಟ್ಟಿದ ಇಡೋ ಇಡೋದಕ್ಕೆ ನಲವತ್ತು ವರ್ಷ ಆಗಿದೆ ನಾನು ಈ ಊರಿಗೆ ಬರೋದಕ್ಕೆ ಇಂಡಸ್ಟ್ರಿಗೆ ಬಂದು ನಲವತ್ತು ವರ್ಷ ಆಯಿತು ಆದರೆ ಆ ಊರು ಇವತ್ತು ಕರ್ಸ್ಕೊಂಡಿದೆ ಅಂದರೆ ಏನಾರು ವಾಪಸ್ ಕೊಟ್ಟು ಕಳಿಸ್ಲೇಬೇಕಲ್ಲ ಕಡಕಗಿರಿ ನನಗೆ ವಾಪಸ್ ಸುಮ್ಮನೆ ಕರ್ಸ್ಕೊಂಡಿಲ್ಲ ನನ್ನ ಏನಾರು ಕೊಟ್ಟು ಕಳ್ಸೋಕ್ ಕಳಿಸುತ್ತೆ ಆವತ್ತು ಬಂಗಾರದ ಮಳೆ ಸುರ್ತಿರೋ ಈ ಊರಲ್ಲಿ ನನ್ನ ಮನೆಯಲ್ಲಿ ಬಂಗಾರದ ನಗು ಬರುವಂಥ ಸಮಯ ಆಗೋಯ್ತು ಚೆಲ್ಲುತ್ತೆ ನನ್ನ ನಂಬಿಕೆ ನೀವು ಕೊಡೋ ಆಶೀರ್ವಾದ ನಿಮ್ಮ ವಿಶ್ವಾಸದಿಂದ ನಾನು ತೊಗೊಂಡು ಹೋಗೋದಂತ ಗ್ಯಾರಂಟಿ ಅದು ಇನ್ನು ಸರ್ ನೆಕ್ಸ್ಟ್ ಇಯರ್ ನೀವು ಸರ್ ಮತ್ತೆ ಜಮೀನ ಮಧ್ಯೆ ಬೈತಂಗೆ ನಿಮಗೂ ಬೈತೀನಿ ನಾನು ನೀವು ನೆಕ್ಸ್ಟ್ ಕನಕಗಿರಿ ಉತ್ಸವಕ್ಕೆ ನಾನು ನನ್ನ ಮಕ್ಳು ಇಬ್ಬರು ಕರ್ಕೊಂಡು ಇಲ್ಲಿ ಬರ್ತೀನಿ ಯಾಕೆ ಬರ್ತೀನಿ ಅಂದರೆ ಅದು ಇದೇ ಸಮಯದಲ್ಲಾದರೆ ಈ ಮೇ ಮೂವತ್ತಕ್ಕೆ ಪ್ರೇಮ್ ಲೋಕ ಶುರು ಮಾಡ್ತೀನಿ ನನ್ನ ದೊಡ್ಡ ಮಗ ಮನೋರಂಜನೆ ಆಕ್ಟ್ ಮಾಡ್ತೇನೆ ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತೇನೆ ಒಂದು ದೊಡ್ಡ ಪಾತ್ರ ಅಪ್ಪನ ಪಾತ್ರ ಮಾಡ್ತೀನಿ ಬರೀ ಒಂದು ಇಪ್ಪತ್ತೈಪ್ಪತ್ತೈದು ಹಾಡಿರುತ್ತೆ ಅಷ್ಟೇ ಕಡಿಮೆ ಇರೋದಿಲ್ಲ ಆದರೆ ಪೂರ್ತಿ ಇಡೀ ಸಿನಿಮಾದಲ್ಲಿ ಈ ವಯಸ್ಸಿನವರಿಂದ ಹಿಡ್ದು ಶಿವರತ್ ಅಂಗಡಿ ಅವರ ತಾಯಿಯಿಂದ ಹಿಡ್ದು ಅಲ್ಲಿ ಕೂತಿರೋ ಭಟಾಣಿ ತಾಳ ಹಾಕುತ್ತೆ ಇದು ನಾನು ಕೂಡ ಮಾತು ನಿಮಗೆ ಪ್ರೀತಿ ಮೆಲ್ಕಾಗ್ತಾ ಹೋಗ್ತೀರಾ ಅಂದರೆ ಲವ್ ಸಬ್ಜೆಕ್ಟ್ ಒಂದು ಪ್ರೀತಿ ಸಬ್ಜೆಕ್ಟ್ ಇದ್ರಲ್ಲಿ ಜಾತಿ ಇಲ್ಲ ಇದರಲ್ಲಿ ಯಾವುದು ಭೇದ ಭಾವ ಹಣಂತು ವಿಷಯ ಇಲ್ಲ ಇದೇ ಬೇರೆ ಥರ ಲವ್ ಸಬ್ಜೆಕ್ಟ್ ಮಾಡಿರೋದು ನೋಡಿ ನನಗೆ ಅದೊಂದು ಪ್ರೀತಿ ಬಿಟ್ಟರೆ ಏನು ಬರೋದು ಇಲ್ಲ ನನಗೆ ಅದನ್ನೇ ಮಾಡಕ್ಕೆ ಬರೋದು ನನಗೆ ಆದರೆ ಇದರಲ್ಲಿ ಒಂದು ಅವಕಾಶ ಎಲ್ಲಾರ್ಗೂ ಇದೆ ಪ್ರೇಮ್ ಲೋಕ ಟೂ ಅಲ್ಲಿ ಕತೆ ನಡೆಯೋದೆ ಜನಗಳ ಅದು ಸೊ ಪ್ರತಿಯೊಬ್ಬರಿಗೂ ಆ ಸಿನಿಮಾದಲ್ಲಿ ಅವಕಾಶ ಇದೆ ಯಾರ್ಯಾರು ಆ ಸಿನಿಮಾದಲ್ಲಿ ಪಾತ್ರರಾಗಬೇಕು ಅನ್ಕೋತಿರೋ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ನಿಮ್ಮ ಫ್ಯಾಮಿಲಿ ಫೋಟೋ ಹಾಕೊಂಡು ಬನ್ನಿ ನಾನು ಅವ್ರನ್ನ ಕರೆಸಿ ಸಿನಿಮಾ ಶೂಟಿಂಗ್ ಮಾಡ್ತೀನಿ ಇಲ್ಲಿ ಮಾತ್ರ ಅಲ್ಲ ಇಡೀ ಕರ್ನಾಟಕಕ್ಕೆ ಇದು ಹೋಗಲಿ ಇದು ಯಾಕಂದ್ರೆ ಆ ಪ್ರೇಮ್ಲೋಕ ಬಂದ್ಬಿಟ್ಟು ಅದು ಬರೀ ಈಶ್ವರಿ ಪ್ರೊಡಕ್ಷನ್ಸು ರವಿಚಂದ್ರನ್ ಸಿನಿಮಾ ಅಲ್ಲ ಲೋಕ ನಿಮ್ಮದು ಆ ಗೆಲುವು ನಿಮ್ಮದು ನೀವು ಗೆಲ್ಸಿರೋದು ಮತ್ತೆ ಪ್ರೇಮ್ ಲೋಕ ಸೃಷ್ಟಿ ಮಾಡಬೇಕು ಅನ್ನೋ ಆಸೆ ನನಗೆ ಬಟ್ ಆ ಪ್ರೇಮ್ ಲೋಕ ನಿಮ್ಮದಾಗಬೇಕು ಆ ಪ್ರೇಮ್ ಲೋಕದಲ್ಲಿ ಇವೆಲ್ಲ ಇರಬೇಕು ನನಗೆ ನನಗೆ ಇಲ್ಲಿ ಬಂದ ತಕ್ಷಣ ಶಿವ ಶಿವರಾಜ್ ಅಂಗಡಿ ಒಂದು ಮಾತು ಅವ್ರು ನೋಡಿದ ತಕ್ಷಣ ಒಂದು ಖುಷಿ ಏನು ಗೊತ್ತಾ ನಿಮಗೆ ಯಾವಾಗಲೂ ತಮಾಷೆ ಕೇಳಲ್ಲ ಜನರಲ್ಲಾಗ ಹೇಳ ತಮಾಷೆ ಗೆಲ್ಬೇಕಂದ್ರೆ ಯಾವಾಗಲೂ ಕಿಸಿತಾ ಇರ್ತಾರೆ ನೋಡಿ ನಗ್ತಾ ಇರ್ತಾರೆ ಎಷ್ಟು ಜನಕ್ಕೆ ನಗು ಅಂಚಕ್ ಬರುತ್ತೆ ತುಂಬಾ ಕಡಿಮೆ ಜನಕ್ಕೆ ನಗು ಹಂಚಕ್ಕೆ ಬರೋದು ಅವ್ರು ಆ ನಗು ಹಂಚಕ್ಕೆ ಪ್ರಯತ್ನ ಮಾಡ್ತಾರೆ ಮನುಷ್ಯ ಯಾವಾಗಲೂ ನಗ್ತಾ ಇರಬೇಕು ಒಳಗೆ ಸಾವಿರ ದುಃಖ ಇರಲಿ ನಗ್ತಾ ಇರ್ಬೇಕು ಅದು ತುಂಬಾ ಮುಖ್ಯ ಅವ್ರು ನಗ್ತಾ ಇರೋದಕ್ಕೆ ನೀವೆಲ್ಲ ನಗ್ತಾ ಇರೋದು ಇಲ್ಲೆಲ್ಲ ಖುಷಿಯಾಗಿರೋದು ಯಾಕಂದ್ರೆ ಅಪ್ಪ ಒಂದು ಮಾತು ಹೇಳೋರು ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ